ಅಲ್ಲ ಶಾಲೆಗೆ ಟೈಮ್ ಆಯ್ತಲ್ಲ, ಹೋಗೋಣ. ಸೊ ಫ್ರೆಂಡ್ಸ್, ಇವಾಗ ರೆಡಿ ಆಗಿದ್ದೀವಿ. ನಾನು ತನಿಷ್ಕಾ, ನಾನು ಬೆಳಗ್ಗೆನೆ ತಲೆ ಸ್ನಾನ ಬೇರೆ ಮಾಡಿದ್ದೀನಿ. ಸೊ ಇವಾಗ ನಮ್ಮ ತನಿಷ್ಕನಿಗೆ ಸ್ಕೂಲಿಗೆ ಬಿಡೋದಕ್ಕೆ ಹೋಗ್ತಾ ಇದ್ದೀನಿ. ನಿನ್ನೆ ತುಂಬ ಹತ್ಬಿಟ್ಲು ಸ್ಕೂಲಲ್ಲಿ. ಒಂದು one hour twelve o'clock ತನಕ ಇತ್ತು. ನಾನು ಟ್ವೆಲ್ ಓ ಕ್ಲಾಕ್ ತನಕ ಇರ್ತಾಳೆ ಅಂದರೆ ಫುಲ್ ಅಳೋದಕ್ಕೆ ಶುರು ಮಾಡಿದ್ಲು. ಇವತ್ತು ನೋಡಬೇಕು ಯಾವ ಥರ ಇರ್ತಾಳೆ ಅಂತ ಹೇಳ್ಬಿಟ್ಟು. ಅಮ್ಮ ಸ್ಕೂಲ್ಗೆ ಹೋಗೋಣ. ಸೊ ಫ್ರೆಂಡ್ಸ್, ಇನ್ನು ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ಅವಳು ಚಿಕ್ಕವಳಲ್ವಾ, ಸೊ ಹಾಗಾಗಿ ಅವಳು ಇರೋದಕ್ಕೆ ಪಾಪ ಭಯ ಪಡ್ತಾಳೆ. ನಮ್ಮ ಮಮ್ಮಿ ಬೇಕು ಅಂತ ಹೇಳ್ಬಿಟ್ಟು ಅಳ್ತಾಳೆ. ಅಲ್ಲ ಚಿನ್ನಿ, ಮಮ್ಮಿ ಎಲ್ಲಿ? ಮಮ್ಮಿ ಹೆಸರೇನು?
ನನಗೆ
ಮಮ್ಮಿ ಹೆಸರು
ತುಟ್ಟಿ
I love you. ಅಯ್ಯೋ ಚೋ ಕ್ಯೂಟ್ ನನ್ನ ಬಂಗಾರಿ.
ನಂಗೆ ಪಾಪ
ಅವಳಿಗೆ ಲಿಪ್ಪಪ್ಪ ಬೇಕು. ಶಾಲೆಗೆ ಹೋಗುವಾಗ ಲಿಪ್ಪಪ್ಪ ಹಚ್ಚಬಾರ್ದು, ಮ್ಯಾಮ್ ಬೈತಾರಲ್ಲ ಬಂಗಾರಿ. ಏನು ತಿಂಡಿ ತಿಂದೆ? ಏನು ತಿಂಡಿ ತಿಂದೆ?
ಅನ್ನ ಸರಿ
ಅನ್ನ ಸಾರು ತಿಂದ? ಕಳ್ಳಿ ದೋಸೆ ಯಾರು ತಿಂದ್ರು ಮತ್ತೆ? ದೋಸೆ ಎಷ್ಟು ತಿಂದೆ? ದೋಸೆ ಎಷ್ಟು ತಿಂದೆ? ದೋಸೆ ಹೂವು ದೋಸೆ ತಿಂದ?
ತುವ
ಬಾಕ್ಸಿಗೆ ಏನು ತಗೊಂಡಿದ್ಯಾ ಲಂಚ್ ಬಾಕ್ಸಿಗೆ? ಹಾಂ, ಬಾಕ್ಸಿಗೆ ಏನು ತಗೊಂಡಿದ್ದೀರಾ ಇವತ್ತು? ಸ್ಕೂಲ್ಗೆ ಏನು ತಗೊಂಡಿದ್ದೀರಾ ಬಾಕ್ಸಿಗೆ? ಅಲ್ಲಲ್ಲ, ಲಂಚ್ ಬಾಕ್ಸಿಗೆ. ಬಾಕ್ಸಿಗೆ ಊಟ ಮಾಡ್ತೀಯಲ್ಲ, ಏನು ತಗೊಂಡಿದ್ದೀಯಾ ಬಾಕ್ಸಿಗೆ? ಫ್ರೂಟ್ಸು, ಬಿಸ್ಕೆಟು ತಿನ್ನಬೇಕು ಆಯ್ತಾ? ಜಾಣೆ ಆಯ್ತಾ? ಹೋಗೋಣ ಶಾಲೆಗೆ.
ಮಮ್ಮಿ ಬೇಡ
ಮಮ್ಮಿ ಬೇಡ, ಯಾರು ಬೇಕು ಮತ್ತೆ?
ಬೇಕು.
ಶ್ರುತಿ ಬೇಕಾ? ನಾನು ಬೇಡ ಬರೋದಾ?
ಹಾ
ಅವಳಿಗೆ ಶ್ರುತಿ ಬೇಕಂತೆ, ನಾನು ಬೇಡ ಅಂತೆ ಶಾಲೆಗೆ.
ಫ್ರೆಂಡ್ಸ್ ರೆಡಿಯಾಗಿದ್ದಾಳೆ, ಬಾ ಅಂದರೆ ಬರ್ತಾ ಇಲ್ಲ. ಹೋಗೋಣ ಬಾ, ಟೈಮ್ ಆಗಿದೆ ಅಂದರೆ. ನಮ್ಮನೆಯಿಂದ ಒಂದು ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ ಬಸ್ಸಲ್ಲಿ ಹೋಗೋದಕ್ಕೆ. ನಾನು ಬಸ್ಸಲ್ಲೇ ಹೋಗ್ತಾ ಇದ್ದೀನಿ. ಇನ್ನು ವೆಹಿಕಲಲ್ಲಿ ಹೋಗೋದಕ್ಕೆ ಇವಳನ್ನ ಇಟ್ಕೊಂಡು ಹೋಗೋದಕ್ಕೆ ಭಯ, ಅಂದರೆ ಇವಳು ಕೂರೋದಿಲ್ಲಲ್ಲ ಸ್ವಲ್ಪ, ಹಾಗಾಗಿ ನನಗೆ ಭಯ. ನೋಡೋಣ, ನೆಕ್ಸ್ಟ್ ಮಂತ್ ಅಥವಾ ನೆಕ್ಸ್ಟ್ ವೀಕಲ್ಲಿ ಟ್ರೈ ಮಾಡ್ತೀನಿ ವೆಹಿಕಲಲ್ಲಿ ಹೋಗೋದಕ್ಕೆ. ಸೊ ಇವ್ರ ಶಾಲೆಯಲ್ಲಿ ಎಲ್ಲ ತ್ರೀ ಪ್ಲಸ್ ಅಂದರೆ ತ್ರೀ ಇಯರ್ಸ್ ಮೇಲೆ ಇರೋದು. ಇವು ಈಗ ಏನಪ್ಪ ಅಂದರೆ ಟೂ ಇಯರ್ಸ್ ಕಂಪ್ಲೀಟ್ ಆದರೆ ಸಾಕು ಅಂತ ಹೇಳ್ತಾರೆ. ಇವಳು ಟೂ ಆ್ಯಂಡ್ ಹಾಫ್ ಇಯರ್ ಈಗ. ಅದೇ ಇವಳಿಗೆ ಅಭ್ಯಾಸ ಆದರೆ ಇವಳೇ ಆರಾಮಾಗಿ ಹೋಗ್ತಾಳೆ. ಸ್ವಲ್ಪ ಭಯ ಪಡ್ತಾಳೆ, ಹೊಸ ಹೊಸ ಜನ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಭಯ ಆಗುತ್ತೆ ಅವಳಿಗೂ ಕೂಡ. ಸೊ ಅದಾದ ನಂತರ ಅವಳಿಗೆ ನಾನಿವಾಗ ಸ್ಕೂಲ್ ಒಳಗಡೆ ಬಿಟ್ಟು ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೀನಿ. ಅಳ್ತಾಳೆ ಮತ್ತು ಮನೆಯಿಂದ ಬರೋದಕ್ಕೆ ಹಿಂಸೆ ಆಗಬಾರ್ದು. ಸೊ ಹಾಗಾಗಿ ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೀನಿ. ಹತ್ತಿರ ಒಂದು ವೇಳೆ ಕರ್ಕೊಂಡು ಹೋಗ್ಬೋದು. ಇಲ್ಲಿ ಕೆಲವರು ಪೇರೆಂಟ್ಸ್ ಇಲ್ಲೇ ಕೂತಿರ್ತಾರೆ, ಏನಕ್ಕಂದರೆ ಮಕ್ಕಳು ಅಳ್ತಾರಲ್ವ, ಹೊಸಬ್ರಲ್ವ. ಸೊ ಹಾಗಾಗಿ ಈ ಟೂ ಆ್ಯಂಡ್ ಹಾಫ್ ಇಯರ್ಸ್ ಮಕ್ಕಳೆಲ್ಲ ಸ್ವಲ್ಪ ಅಳೋದು ಜಾಸ್ತಿ, ತ್ರೀ ಪ್ಲಸ್ ಅವರಲ್ಲಿ ಏನೂ ಅಳೋದಿಲ್ಲ.
ಎಸ್, ಶಾಲೆ ಮುಗೀತು ನಮ್ಮ ತನಿಷ್ಕಂದು. ಲೆವೆನ್ ಓ ಕ್ಲಾಕ್ ಅನ್ನೋಷ್ಟಕ್ಕೆ ಹೊರಗಡೆ ಬಂದ್ಬಿಟ್ಲು. ನೀಟಾಗಿ ಎತ್ಕೊಬೇಕಾ? ಎಲ್ಲಿಗೆ ಹೋಗೋಣ ಈಗ?
ಅಲ್ಲಿ ಮನೆಗೆ.
ಮನೆಗೆ. ಎಲ್ಲಿ ಮನೆ ನಮ್ಮದು?
ಅಲ್ಲಿ.
ಹೆಸರೇನು?
ನನಗೆ
ಟಚ್ ಶಾಲೆ ಮುಗಿಸ್ಕೊಂಡು ನೋಡೋದು ನೀನು ಅವೆಲ್ಲ ಆಡ್ಬೇಕಲ್ಲ ಮತ್ತೆ.
ಮಲ್ಲಿ ಮಲ್ಲಿ
ಹಾಂ, ಲೆವೆನ್ ಓ ಕ್ಲಾಕಿಗೆಲ್ಲ ಹೊರಗಡೆ ಬಂದ್ಬಿಟ್ರೆ ಅಳ್ತಾ ಇದ್ದೆ. ಸೊ ಸಾಕು ಇವತ್ತು.
ಮಮ್ಮ ಅಮ್ಮ.
Hi friends, welcome back to our channel. Yes, ನಾನು ಮತ್ತೆ ಸಂಜೆಯಿಂದ ಬ್ಲಾಗ್ನ ಕಂಟಿನ್ಯೂ ಮಾಡಿದೆ. ಬೆಳಗ್ಗೆ ಸ್ಕೂಲಿಗೆ ಹೋಗ್ಬಿಟ್ಟು ಬಂದ್ವಿ. ಇವತ್ತು ಮಂಡೇಯಿಂದ ಟ್ವೆಲ್ ಓ ಕ್ಲಾಕ್ ಅಂತ ಹೇಳಿದರು, nine to twelve o'clock. So ನಮ್ಮ ತನಿಷ್ಕಾಗೆ ಫ್ರೈಡೇ ಅಲ್ವಾ ಫಸ್ಟ್ ಡೇ, ಸೆಕೆಂಡ್ ಡೇಗೆ ಅನ್ನೋಷ್ಟೊತ್ತಿಗೆ ಮಂಡೇ ಟು ಡೇಸ್ ಲೀವ್ ಆಗೋಯ್ತು ಅವಳಿಗೆ, ಒಂಥರ ಗ್ಯಾಪ್ ಆದಂಗೆ ಆಯಿತು. ನಿನ್ನೆ ಅಂತೂ ಒನ್ ಅವರ್ ಅಷ್ಟೇ ಸ್ಕೂಲಲ್ಲಿ ಇದ್ಲು, ಇವತ್ತು ಟೂ ಅವರ್ ಇದ್ಲು. ತುಂಬಾ ಖುಷಿ ಆಯಿತು. ಕಂಪೇರ್ ನಿನ್ನೆ ಮಾಡಿದ್ವಿ, ಇವತ್ತು ಪರವಾಗಿಲ್ಲ ಅನ್ನಿಸ್ತು. ಇದ್ದಾಳೆ ಅವಳು. ಸೊ ನಾಳೆ ಅವಳಿಗೆ ಹಾಲಿಡೇ ಇದೆ, ರಾಮನವಮಿ ಅಲ್ವಾ. ಸೊ ಹಾಗಾಗಿ ಅವಳಿಗೆ ಹಾಲಿಡೇ ಇದೆ, ಹಬ್ಬ ಇರೋದ್ರಿಂದ ಹಬ್ಬ ಇದೆ ಅಲ್ವಾ, ಸೊ ಹಾಗಾಗಿ ಹಾಲಿಡೇ ಕೊಟ್ಟಿದ್ದಾರೆ. ಇನ್ನು ಮತ್ತೆ ಥರ್ಸ್ಡೇ ಹೋಗಬೇಕು, nine to twelve o'clock ಅಂತ ಹೇಳಿದ್ದಾರೆ. ಸೊ ಖುಷಿ ಆಗುತ್ತೆ ಅವಳ ಜೊತೆಲಿ ನಾನು ಹೋಗ್ಬಿಟ್ಟು ವೆಯ್ಟ್ ಮಾಡಿ ಕರ್ಕೊಂಡು ಬರೋದು. ಏನು ದೂರ ಏನು ಅನಿಸೋದಿಲ್ಲ, ಒಂದು ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ ನಮ್ಮ ಮನೆಯಿಂದ ಸ್ಕೂಲಿಗೆ. ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ ಬಸ್ಸಲ್ಲಿ ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು. ಏನಂತ ಏನು ರಿಸ್ಕ್ ಅನ್ನಿಸ್ತಾ ಇಲ್ಲ ನನಗೆ. ತ್ರೀ ಡೇಸ್ ಒಂದು ತ್ರೀ ಡೇಸಲ್ಲಿ ಹೋಗ್ತಾ ಇದ್ದೀನಲ್ಲ, ಸೊ ರಿಸ್ಕ್ ಏನು ಅನ್ನಿಸ್ತಾ ಇಲ್ಲ, ಖುಷಿ ಆಗ್ತಾಯಿದೆ. ಅವಳ ಖುಷಿಗೆ ನಮ್ಗೊಂಥರ ಖುಷಿ ಆಗುತ್ತೆ ಅವಳು ಸ್ಕೂಲಿಗೆ ಹೋಗ್ತಾ ಇರೋದು. ಅವಳು ಇದು ಚಿಕ್ಕವಳಲ್ವ, two and half year almost ಅಲ್ಲಿ ತ್ರೀ ಪ್ಲಸ್ ಏಜು. ತೊಳ್ದ ಮುಖ ತೊಳ್ದಾ ಬಾ. ಸೊ ಅಲ್ಲೆಲ್ಲ ತ್ರೀ ಪ್ಲಸ್ ಮುಖ ತೊಳ್ಕೊಂಡು ಬಂದಿದ್ದೀನಿ ನೋಡು ಅಂತ ಹೇಳ್ಬಿಟ್ಟು. ಅಂದರೆ ಇವಳಕ್ಕಿಂತ ದೊಡ್ಡವರು, ಅಂದರೆ ತ್ರೀ ಆ್ಯಂಡ್ ಹಾಫ್ ಇಯರ್, ನಮ್ಮದು ಟೂ ಆ್ಯಂಡ್ ಹಾಫ್ ಇಯರ್ ಅಲ್ವಾ.
ಇದು
ಅಲ್ಲ ಚಿನ್ನಿ, ಶಾಲೆಗೆ ಹೋಗಿದ್ರಾ? ಏನು ಹೇಳ್ಕೊಟ್ರು ಶಾಲೆಯಲ್ಲಿ?
ದಾನಸೂರ್ಯ ಅಂತಲ್ಲ.
ಬಾಲಸೂರಿ ಹೇಳ್ಕೊಟ್ರಾ?
ಆ ಜ್ಞಾನೇಶ
ಆಮೇಲೆ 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 ಏನು ಹೇಳ್ಕೊಟ್ರು?
ಹಾ ಜ್ಞಾನೇಶ ಬಾಬಾ.
ಆಮೇಲೆ ಏನು ಹೇಳ್ಕೊಟ್ರು ಶಾಲೆಯಲ್ಲಿ? ಶಾಲೆಯಲ್ಲಿ
ಜ್ಞಾನೇಶ ಪಾಪ.
ಹಾಂ
ಇತ್ತೀಚೆಗೆ ನೋಪ.
ಹೇಳು, ಜಾನಿ ಜಾನಿ ಪಾಪ ಹೇಳು, ಹೇಳು ಜಾನಿ ಜಾನಿ ಪಾಪ. ಅದು ಕೊಟ್ಟಿದ್ದೀನಲ್ಲ, ತೊಗೊಂಡು ಹೋಗು, ಶೀಟ್ ತೊಗೊಂಡು ಹೋಗು, ನೀನು ಹೋಗಿ ತೊಗೊಂಡು ಹೋಗು. ಮುಖ ತೊಳ್ಕೊಂಡ್ರೆ ಡ್ರೆಸ್ ಚೇಂಜ್ ಮಾಡಿದ್ದಾಳೆ, ಸಂಜೆ ಪೂಜೆ ಮಾಡ್ತಾಳಲ್ಲ ತನಿಷ್ಕಾ.
ಅಮ್ಮ ಚೀರಪ್ಪು.
ಶಿರಪ್ಪು ರಾತ್ರಿ, ಶಿರಪ್ಪು ರಾತ್ರಿ ಕುಡಿಬೇಕು, ಇವಾಗಲ್ಲ.
ಅಮ್ಮ ಕಕ್ಕು ಒತ್ತನ.
ಹೊಟ್ಟೆ ನೋವು ಬಂದರೆ ಶಿರಪ್ ಕುಡಿತಾರೆ, ಹೊಟ್ಟೆ ನೋವು ಬಂದರೆ ಹಾಯ್ ಹೇಳ, ಹಾಯ್ ಹೇಳ.
ಅಮ್ಮ.
ಹ್ಞೂ ನಮ್ಮ ತನಿಷ್ಕನಿಗೆ ಹಾಲಿಡೇ, ಸೊ ನಾಳೆ ಇನ್ನೂ ಹೋಗೋ ಹಾಗಿಲ್ಲ. ಸೊ ಫ್ರೆಂಡ್ಸ್, ಹಾಗೆ ನಾನು ತುಂಬ ದಿನ ಆಯಿತು ಬ್ಲೌಸು ಎಲ್ಲ ಕೊಟ್ಟೆ, ನಮ್ಮ ಟೈಲರ್ ಸ್ಟಿಚ್ಚೇ ಮಾಡಲಿಲ್ಲ. ಸೊ ಮೊನ್ನೆ ಕೊಟ್ಟಿದ್ದಾರೆ ಹಬ್ಬದ ಟೈಮಲ್ಲಿ. ಸೊ ಬನ್ನಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ. ವೆಲ್ವೆಟ್ ಬ್ಲೌಸ್ ಹೊಲಿಸ್ತಿ ಹೊಲಿಸಿದ್ದೀನಿ, ಒಂದು ಬ್ಲ್ಯಾಕ್ ವೆಲ್ವೆಟ್ ಬ್ಲೌಸ್ ಚೆನ್ನಾಗಿದೆ. ಸೊ ನೋಡಿ, ಇದು ಬಂದು ನಾನು ವಿ ಶೇಪಲ್ಲಿ ಹೊಲಿಸಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನಾನು ಲಾಸ್ಟ್ ಟೈಮಲ್ಲಿ ಒಂದು ದಸರಾ ಹಬ್ಬಕ್ಕೆ ಹೊಲಿಸಿದ್ದೆ. ಸೊ ಅದು ನಂಗೆ ಕಂಫರ್ಟಬಲ್ ಫೀಲ್ ಅನ್ನಿಸ್ತು. ಸೊ ಈ ಸಲನೂ ಅದೇ ಥರನೇ ಹೊಲಿಸಿದ್ದೀನಿ, ತುಂಬಾ ಚೆನ್ನಾಗಿದೆ. ಸೊ ಬನ್ನಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ವಿಡಿಯೋನ ಅಲ್ಲೇ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಸಿಂಪಲ್ ಡಿಸೈನ್, ಆಲ್ಮೋಸ್ಟ್ ನಾನು ಹೇಳ್ದ ಹಾಗೆ ಸಿಂಪಲ್ ಬ್ಲೌಸು ಸ್ಟಿಚ್ ಮಾಡಿಸೋದು. ನನಗೆ ತುಂಬಾ ಡಿಸೈನ್ಸ್ ಅವೆಲ್ಲ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಎಲ್ಲ ಅಷ್ಟೇ ಸಿಂಪಲಾಗಿ ಹೊಲಿಸಿದ್ದೀನಿ. ವೆಲ್ವೆಟ್ ಬ್ಲೌಸ್ದು ಮಾತ್ರ ವಿ ಶೇಪ್ ಇಟ್ಟು ಸ್ಟಿಚ್ ಮಾಡಿಸಿದ್ದೀನಿ, ಫ್ರಂಟು ಮತ್ತು ಬ್ಯಾಕ್. ಸೊ ಬನ್ನಿ ಇವಾಗ ತೋರಿಸ್ತೀನಿ ನಿಮಗೆಲ್ಲ.
ಸೊ ಫ್ರೆಂಡ್ಸ್, ಇದು ಬಂದು velvet blouse, black velvet blouse. ತುಂಬಾ ಚೆನ್ನಾಗಿ ವಿ ಶೇಪ್ ಕೊಟ್ಟಿದ್ದಾರೆ ನೋಡಿ. ನಾನು ಹೇಳ್ದಾಗೆ ವಿ ಶೇಪು ಬ್ಲೌಸ್ ಚೆನ್ನಾಗಿರುತ್ತೆ ಡಿಸೈನು, ತುಂಬಾ ಇಷ್ಟ ಆಯಿತು ನನಗೆ ಕೂಡ. ಸೊ ಫ್ರಂಟು ಮತ್ತು ಬ್ಯಾಕಲ್ಲಿ ವಿ ಶೇಪ್ ಕೊಡಿಸಿ ಸ್ಟಿಚ್ ಮಾಡಿಸಿದ್ದೀನಿ, ತುಂಬಾ ಚೆನ್ನಾಗಿದೆ. ನಾನು ಅದೇ ನೆಕ್ಸ್ಟು ಪ್ಲೈನ್ ಸ್ಯಾರಿಗೆ ವೇರ್ ಮಾಡಿದಾಗ ತೋರಿಸ್ತೀನಿ. ಟ್ಯಾಗ್ ಅಷ್ಟೇ ಸಿಂಪಲಾಗಿ ಟ್ಯಾಗ್ ಕೂಡ ಹಾಕಿದ್ದಾರೆ ನೋಡಿ. ಸೊ ಬ್ಯಾಕ್ ಕೂಡ ಅದೇ ಥರನೇ ತೋರಿಸ್ತೀನಿ. ಸೊ ಬ್ಯಾಕ್ ಅಷ್ಟೇ ವಿ ಶೇಪ್ ತುಂಬಾ ಚೆನ್ನಾಗಿದೆ. ಬ್ಲ್ಯಾಕ್ ಕಲರ್ಗೆ ಬ್ಲ್ಯಾಕ್ ಕಲರ್ ಬ್ಲೌಸ್ ಎಲ್ಲದಕ್ಕೂ ಎಲ್ಲ ಕಲರ್ಗೂ ಮ್ಯಾಚ್ ಆಗುತ್ತೆ ಬ್ಲೌಸ್ಗಳಿಗೆ, ಸ್ಯಾರಿಗಳಿಗೆ. ಸೊ ಹಾಗೆ ಇದು ಅಷ್ಟೇ. ಇದಕ್ಕೆ ನಾನು ಲೈಟ್ ಬಫ್, ಅಂದರೆ ಜಾಸ್ತಿ ಬಫ್ ಏನು ಕೊಡಿಸಿಲ್ಲ, ಸ್ವಲ್ಪ ಬಫ್ ಕೊಡಿಸಿದ್ದೀನಿ. ಇದು ಅಷ್ಟೇ ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ನಾನೊಂದು ಸತಿ ನೀರಲ್ಲಿ ಹಾಕಿಬಿಟ್ಟು ವೇರ್ ಮಾಡಿ ನೋಡ್ತೀನಿ, ಟೈಟ್ ಆಗುತ್ತೋ ಏನೋ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ಸೊ ನೋಡಿ, ಟ್ಯಾಗ್ ಕೂಡ ಹಾಕ್ಸಿದ್ದೀನಿ. ಇವಾಗ ಎಲ್ಲ ಬ್ಲೌಸ್ಗೂ ಟ್ಯಾಗ್ ಹಾಕ್ಸ್ಲೇಬೇಕಿಲ್ಲ ಅಂದರೆ ಒಂಥರ ಲೂಸ್ ಲೂಸ್ ಫೀಲ್ ಆಗುತ್ತೆ. ಸೊ ನೋಡಿ ಫ್ರೆಂಡ್ಸ್, ಈ ಥರ ಹೊಲಿಸಿದ್ದೀನಿ. ಇದು ಅಷ್ಟೇ, ಇದು ಅಷ್ಟೇ ಏನಿಲ್ಲ, ಸಿಂಪಲ್. ಅದು ಒಂದೇ ನಾನು ವಿ ಶೇಪ್ ಸ್ಟಿಚ್ ಮಾಡಿಸಿದ್ದೀನಿ. ಇದಕ್ಕೊಂದು ಸ್ವಲ್ಪ ಲೈಟ್ ಬಫ್ ಕೊಡಿಸಿದ್ದೀನಿ ಅಷ್ಟೇ. ನಾನು ಇದಕ್ಕೆಲ್ಲ ತ್ರೀ ಫಿಫ್ಟಿ ರುಪೀಸ್ ಅಷ್ಟೇ ಕೊಡೋದು, ಪೇ ಮಾಡೋದು. ಸಿಂಪಲ್ ಬ್ಲೌಸ್ ಅಲ್ವಾ, ಸೊ ಹಾಗಾಗಿ ನಮ್ಮ ಟೈಲರ್ ಫೈವ್ ಹಂಡ್ರೆಡ್ ಕೇಳ್ತಾರೆ, ಬೇರೆಯವ್ರಿಗೆಲ್ಲ ಫೈವ್ ಹಂಡ್ರೆಡ್ ಚಾರ್ಜ್ ಮಾಡ್ತಾರೆ. ನಾನು ರೆಗ್ಯುಲರ್ ಕಸ್ಟಮರ್ ಅಲ್ವಾ, ಸೊ ಒಂದೊಂದು ಬ್ಲೌಸಿಗೆ ಒಂದೊಂದು ಥರ ಚಾರ್ಜ್ ಮಾಡ್ತಾರೆ. ಚೆನ್ನಾಗಿದೆ, ವೇರ್ ಮಾಡಿದಾಗ ತೋರಿಸ್ತೀನಿ ಯಾವ ಥರ ಕಾಣುತ್ತೆ ಅಂತ ಹೇಳಿಬಿಟ್ಟು ಇನ್ನೊಂದು ತೋರಿಸ್ತೀನಿ. ಇದು ಅಷ್ಟೇ ತುಂಬಾ ಸಿಂಪಲಾಗಿ ಸ್ಟಿಚ್ ಮಾಡಿದ್ದಾರೆ. ಸೊ ನೋಡಿ, ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯಿತು. ಆಲ್ಮೋಸ್ಟ್ ಎಲ್ಲ ಸಿಂಪಲಾಗಿ ಹೊಲಿಸ್ತೀನಿ. ನನಗೇನು ಅಷ್ಟೊಂದು ಡಿಸೈನ್ಸ್ ಎಲ್ಲ ಇಡಿಸಿ ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕಂತ ಏನು ಅಷ್ಟೊಂದು ಇಂಟ್ರೆಸ್ಟ್ ಬರೋದಿಲ್ಲ. ಸೊ ತುಂಬಾ ಚೆನ್ನ ತುಂಬ ಸಿಂಪಲಾಗಿ ತುಂಬ ಚೆನ್ನಾಗಿ ಹೊಲಿಸಿದ್ದೀನಿ. ಸೊ ಹಾಗೆ ಇದು ಅಷ್ಟೇ, ನಾನು ಇನ್ನೊಂದು ಬ್ಲೌಸ್ ಕೊಡಬೇಕು, ಇನ್ನೊಂದು ಬ್ಲೌಸ್ ಕೊಟ್ಟಿಲ್ಲ. ಸೊ ಇವಾಗ ತ್ರೀ ಬ್ಲೌಸಸ್ ರೆಡಿ ಇದೆ ನೋಡಿ, ತ್ರೀ ಬ್ಲೌಸಸ್ ರೆಡಿ ಇದೆ. ಸೊ ನಾನು ಎಲ್ಲೂ ಹೋಗೋದಿಲ್ಲ, ಹಸ್ಬೆಂಡ್ ಬಂದಾಗ ವೇರ್ ಮಾಡೋಣ ಅಂತೀನಿ, ಆಗೋದೇ ಇಲ್ಲ. ಸ್ಯಾರಿ ವೇರ್ ಮಾಡಿದಾಗ ಸುಮ್ಮನೆ ಎಷ್ಟು ಬ್ಲೌಸು ಎಷ್ಟು ಸ್ಯಾರಿ ತೊಗೊಂಡಿದ್ದೀನಿ ಅಂದರೆ ನಮ್ಮ ಟೈಲರ್ ಅದೇ ಹೇಳ್ತಾರೆ, ಯಾವಾಗಲೂ ಸೀರೆ ಉಡೋದು ನೋಡೋದೇ ಇಲ್ಲ ನಾನು, ನೀನು ಯಾವಾಗಲೂ ಬ್ಲೌಸ್ ಹೊಲಿಸ್ತಾನೆ ಇರ್ತೀಯಲ್ಲ ಅಂತ ಹೇಳ್ಬಿಟ್ಟು. ಸೊ ಆಗೋದೇ ಇಲ್ಲ, ಯಾವಾಗೋ ಒಂದು ಸತಿ ರೇರ್, ಅದೇ ಫೆಸ್ಟಿವಲ್ ಟೈಮಲ್ಲಿ ಬಿಟ್ಟರೆ ಮಿಡ್ಲಲ್ಲಿ ಏನು ವೇರ್ ಮಾಡೋದಿಲ್ಲ. ಸೊ ಹಾಗೆ ಅಮ್ಮ ನನಗೆ ಗೌರಿ ಹಬ್ಬಕ್ಕೆ, ಅಂದರೆ ಲಾಸ್ಟ್ ಇಯರ್ ಗೌರಿ ಹಬ್ಬಕ್ಕೆ ಸೀರೆ ಕೊಟ್ಟಿದ್ರಲ್ಲ, ಅದು ಮೊನ್ನೆ ನಮ್ಮ ಅರಸೀಕೆರೆಯಲ್ಲಿ ಸ್ಟಿಚ್ ಮಾಡಿಸಿದ್ದೀನಿ ಈ ಸ್ಯಾರಿಗೆ. ನಾನು ಇದಕ್ಕೆ ಸಿಂಪಲ್ ವರ್ಕ್ ಮಾಡಿಸಿದ್ದೀನಿ, ಚೆನ್ನಾಗಿದೆ. ಅಲ್ಲಿ ಒಂದಿರಲಿ ಅಂತ ಹೇಳ್ಬಿಟ್ಟು ಅಲ್ಲೊಂದು ವರ್ಕ್ ಮಾಡಿಸಿದ್ದೀನಿ, ಚೆನ್ನಾಗಿದೆ. ಸೊ ಇದಕ್ಕೂ ಅಷ್ಟೇ ಸಿಮ್ ಬೇಬಿ ಕುಚ್ಚು ಹಾಕ್ಸಿದ್ದೀನಿ. ಸರ್ ನೋಡ್ತಾ ಇದ್ದೀರಲ್ಲ, ಬೇಬಿ ಕುಚ್ಚು ಹಾಕ್ಸಿದ್ದೀನಿ. ಸೊ ಬ್ಲೌಸ್ ಡಿಸೈನ್ ಕೂಡ ಅಷ್ಟೇ ಚೆನ್ನಾಗಿದೆ. ಅಲ್ಲೊಂದು ಇರಲಿ ಅಂತ ಹೇಳ್ಬಿಟ್ಟು ನಾನು ಒಂದೇ ಕಡೆ ಡಿಪೆಂಡ್ಸ್ ಆಗೋಕ್ಕಿಂತ ನಮ್ಮ ಅರಸೀಕೆರೆಯಲ್ಲಿ ಯಾವ ಥರ ಸ್ಟಿಚ್ ಮಾಡಿ, ಆಲ್ಮೋಸ್ಟ್ ನಾನು ತುಂಬ ಸ್ಟಿಚ್ ಮಾಡಿಸ್ತಾ ಇದ್ದೆ ಅರಸೀಕೆರೆಯಲ್ಲಿ. ನಂದು ಮಮ್ಮಿದು, ನಮ್ಮ ಅಮ್ಮಂದು, ಮಮ್ಮಿ ನಮ್ಮ ಮಮ್ಮಿದು ಸೊ ಅಮ್ಮಂದು ನಂದು ತುಂಬಾ ಬ್ಲೌಸ್ ಸ್ಟಿಚ್ ಮಾಡಿಸ್ತಿದ್ದೆ. ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಇವಾಗ ಇಲ್ಲಿ ಒಂದು ವರ್ಕ್ ಬ್ಲೌಸ್ ಯಾವ ಥರ ಸ್ಟಿಚ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅದನ್ನು ನೋಡೋಣ ಅಂತ ಹೇಳ್ಬಿಟ್ಟು, ಅಂದರೆ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ. ನಮಗೆ ಇಲ್ಲಿ ನಾನು ಬೆಂಗಳೂರಲ್ಲಿ ಹೊಲ್ಸ ಹೊಲಿಸ್ತೀನಲ್ಲ, ಅದೇ ಥರನೇ ಅಲ್ಲಿ ಅಲ್ಲಿ ಕೂಡ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ. ಸೊ ಬನ್ನಿ ಇವಾಗ ಇದು ಕೂಡ ತೋರಿಸ್ತೀನಿ. ಇದಕ್ಕೆ ಸಿಂಪಲ್ಲಾಗಿ ವರ್ಕ್ ಹಾಕ್ಸಿದ್ದೀನಿ, ತುಂಬಾ ಚೆನ್ನಾಗಿದೆ. ಸೊ ನೋಡಿ ಇವಾಗ ಅಂದರೆ ನೋಡಿ ಈ ಥರ ಹೊಲ್ಸಿದ್ದೀನಿ, ತುಂಬಾ ಚೆನ್ನಾಗಿ ಡಿಸೈನ್ ವರ್ಕ್ ಮಾಡಿದ್ದಾರೆ, ಇಷ್ಟ ಆಯಿತು ನನಗೂ ಕೂಡ. ಅಮ್ಮ ಇಪ್ಪತ್ತ ಮೂರಲ್ಲಿ ಕೊಟ್ಟು ಇಪ್ಪತ್ತ ಎರಡರಲ್ಲಿ ಕೊಟ್ಟಿರೋ ಬ್ಲೌಸು ಇವಾಗ ಸ್ಟಿಚ್ ಮಾಡಿಸಿದ್ದೀನಿ, ತುಂಬಾ ಚೆನ್ನಾಗಿದೆ. ಸೊ ಇವಾಗ ಸ್ಟಿಚ್ ಮಾಡಿಸಿದ್ದೀನಿ, ಚೆನ್ನಾಗಿದೆ, ಚೆನ್ನಾಗಿ ವರ್ಕ್ ಕೂಡ ಮಾಡಿದ್ದಾರೆ, ನೋಡ್ತಾ ಇದ್ದೀರಲ್ಲ ನೋಡಿ. ಒಂದೊಂದು ಕಡೆ ಒಂದೊಂದು ರೇಟ್ ಇರುತ್ತೆ. ಇಲ್ಲಿ ಹೊಸಬ್ರಲ್ಲ, ಸೊ ಬಾರ್ಗಿನ್ ಮಾಡೋದಕ್ಕಾಗಲಿಲ್ಲ ಸ್ವಲ್ಪ ನನಗೆ. ನಮ್ಮ ಯಲಹಂಕ ಟೈಲರ್ ಅಂದರೆ ಬಾರ್ಗಿನ್ ಮಾಡ್ಬೋದು ನಾನು, ಹೊಸಬ್ರ ಹತ್ರ ನಂಗೆ ಅಷ್ಟೊಂದು ಬಾರ್ಗಿನ್ ಮಾಡೋದಕ್ಕಾಗಲ್ಲ. ರೆಗ್ಯುಲರ್ ಆಗಿ ನಾನು ರೆಗ್ಯುಲರ್ ಬ್ಲೌಸ್ ಹೊಲಿಸ್ತೀನಲ್ಲ, ಅವ್ರ ಹತ್ರ ಬೇಕಾದರೆ ಬಾರ್ಗಿನ್ ಮಾಡ್ಬೋದು, ಹೊಸಬ್ರ ಹತ್ರ ಸ್ವಲ್ಪ ಕಷ್ಟನೇ. ಸೊ ಈ ಥರ ಇದಕ್ಕೆ ವರ್ಕ್ ಮಾಡಿಸಿದ್ದೀನಿ. ಇನ್ನೂ ಒಂದು ನಾಲ್ಕು ಸ್ಯಾರಿ ಇದೆ ರೇಷ್ಮೆ ಸ್ಯಾರಿ, ಅದಕ್ಕೆ ಬ್ಲೌಸ್ ವರ್ಕ್ ಹಾಕಿಸ್ಬೇಕು, ನೋಡೋಣ ಯಾವತ್ತಾಗುತ್ತೋ ಗೊತ್ತಿಲ್ಲ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನನ್ನ ಅಮ್ಮ ಕೊಟ್ಟಿರೋದು ಗೌರಿ ಹಬ್ಬಕ್ಕೆ, ಈಗ ಹೊಲಿಸಿದ್ದೀನಿ. ಸೊ ಹಾಗೆ ನಮ್ಮ ತನಿಷ್ಕನಿಗೆ ಒಂದು ಮೀಶೋದಲ್ಲಿ ಡ್ರೆಸ್ ತರಿಸಿದ್ದೀನಿ, ಎಷ್ಟು ಚೆನ್ನಾಗಿದೆ ಅಂದರೆ ಜಸ್ಟ್ ಒನ್ ಫಿಫ್ಟಿ ರುಪೀಸು. ನನಗೆ ಇಷ್ಟ ಆಯಿತು, ಅದು ಚೆನ್ನಾಗಿದೆ ಅವಳಿಗೆ. ಸೊ ನೋಡಿ ಕ್ಲಾತ್ ಕೂಡ ಚೆನ್ನಾಗಿದೆ, ಸ್ಮೂತ್ ಆಗಿದೆ. ಸೊ ನೋಡಿ ಸಿಂಪಲ್ ಅಂದರೆ ಸಿಂಪಲ್ ಚೆನ್ನಾಗಿದೆ. ಸೊ ಇದಕ್ಕೆ ಬಂದು ಒಂದು ಸಿಂಪಲ್ ಒಂದು ಬ್ಲೌಸ್ ಚಿಕ್ಕ ಪುಟಾಣಿದು ಈ ಥರ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ನಂಗಂತೂ ತುಂಬ ಇಷ್ಟ ಆಯಿತು. ಒಳಗೆ ವೇರ್ ಮಾಡಿಸಿದ್ದೆ, ಸಖತ್ತಾಗಿ ಕಾಣ್ತಾ ಇತ್ತು. ನೆಕ್ಸ್ಟ್ ಇವಾಗ ಅದೇ ಹಾಕಿದಾಗ ತೋರಿಸ್ತೀನಿ ನಾನು. ಈ ಥರ ಇದೆ ನೋಡಿ ಫ್ರೆಂಡ್ಸ್, ಹ್ಞೂ ಈ ಥರ ಇದೆ, ಚೆನ್ನಾಗಿದೆ. ಒನ್ ಫಿಫ್ಟಿ ರುಪೀಸ್ ಕೊಟ್ಟಿದ್ದೀನಿ ಇದಕ್ಕೆ. Black colour, black and white. So ಇಷ್ಟೆಲ್ಲ ಏನು ಅಂದರೆ ಸ್ಕೂಲಿಗೆ ಹೋಗ್ತಾಳೆ ಅಂತ ಹೇಳ್ಬಿಟ್ಟು ತಗೊಂಡೆ ನಾನು. ಡೈಲಿ ಒಂದೊಂದು ಡ್ರೆಸ್ ಹಾಕೋಣ ಅಂತ ಹೇಳ್ಬಿಟ್ಟು ಯೂನಿಫಾರ್ಮ್ ಕೊಡೋ ತನಕ. ಇನ್ನು ಯೂನಿಫಾರ್ಮ್ ಬಂದು ಜೂನಲ್ಲಿ ಏನೋ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅಲ್ಲಿ ತನಕ ಕಲರ್ ಡ್ರೆಸ್ಸೇ ವೇರ್ ಮಾಡಬೇಕಲ್ಲ, ಸೊ ಹಾಗಾಗಿ ಡೈಲಿ ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಬಿಸಿಲು ನೋಡಿ ಐದು ಮುಕ್ಕಾಲಾದ್ರೂ ಬಿಸಿಲು ಇನ್ನೂ ಹೊಡಿತಾನೆ ಇದೆ, ಕಡಿಮೆ ಅಂತೂ ಆಗ್ತಾನೆ ಇಲ್ಲ. ಬಿಸಿಲು ಕಡಿಮೆ ಆದರೆ ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ನನ್ನ ಬ್ಲೌಸ್ ಎಲ್ಲ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ತುಂಬಾ ಸಿಂಪಲ್ಲಾಗಿ ಇದ್ರದ್ದು ಆಲ್ಮೋಸ್ಟ್ ಎಲ್ಲ ನಾನು ಸ್ಯಾರೀಸ್ ತೋರಿಸಿದ್ದೀನಿ ನಿಮಗೆ, ಮತ್ತೇನು ತೋರಿಸೋದಿಲ್ಲ. ಜಿಗ್ಜಾಗ್ ಮಾಡಿಸಿ ಎಲ್ಲ ಇಟ್ಟಿದ್ದೀನಿ, ಇವಾಗ ಒಳಗಡೆ ಇಡಬೇಕು. ಸೊ ವಾಶ್ ಮಾಡಿದ್ದೀನಿ ನೀರಲ್ಲಿ ಹಾಕಿ, ಸೀರೆ ಮತ್ತು ಬ್ಲೌಸ್ ಎರಡು ಜಸ್ಟ್ ನೀರಲ್ಲಿ ಹಾಕಿ
ಹಾಕಿ ಡಿಪ್ ಮಾಡಿ ಹಾಕಿದ್ದೀನಿ. ಎಲ್ಲ ಫಂಕ್ಷನ್ಗಳಿಗೆ ವೇರ್ ಮಾಡಿದರೆ ಆಯಿತು ಅಂತ ಹೇಳ್ಬಿಟ್ಟು. ನನಗಂತೂ ಅದರಲ್ಲೂ ಎಸ್ಪೆಷಲಿ ಈ ಬ್ಲ್ಯಾಕ್ ಬ್ಲೌಸು ವಿ ಶೇಪಿಂದು ತುಂಬಾ ಇಷ್ಟ ಆಯಿತು, ತುಂಬಾ ಚೆನ್ನಾಗಿದೆ. ಯಾರಾದರೂ ಬ್ಲೌಸ್ ಹೊಲಿಸ್ಬೇಕಾದ್ರೆ ವಿ ಶೇಪಲ್ಲಿ ಒಂದು ಬ್ಲೌಸ್ ಹೊಲಿಸಿ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಸಜೆಷನ್ ಮಾಡ್ತೀನಿ. ಖಂಡಿತವಾಗ್ಲೂ ನಂಗೆ ತುಂಬ ಇಷ್ಟ ಆಯಿತು. ಸೊ I hope ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ನ ನಾನು ಎಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.
ಬೇರೆಗೆ
ನಾನು
ಹಾಂ, ಅಲ್ಲಿ ಅಜ್ಜಿ ಕುತ್ಕೊಂಡು ಅಲ್ಲಿ ಕುತ್ಕೊಂತೀನಿ ಅಂತ.